ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಅಲ್ಲಿ ಹೌಸಿಂಗ್ ಬೋರ್ಡಲ್ಲಿ.
ಹಲೋ.
ಹಲೋ.
ಇದೊಂದು TATA Ace Mega ಗಾಡಿ ಒಂದು ಗಾಡಿ ಕಳಿಸ್ಕೊಡ್ತೀರ?
ಸರ್ ಹೇಳಿ.
TATA Ace Mega ಒಂದು ಗಾಡಿ ಕಳಿಸ್ಕೊಡ್ತಿರಲ್ಲ ಇದು?
ಹಾ ಸರ್ ಹೇಳಿ.
ಮಾಡಲ್ ಎಷ್ಟಿದೆ ಗಾಡಿ?
ಎರಡ್ ಸಾವಿರದ ಹದಿನೇಳು.
ಹದಿನೇಳು. Owner?
Owner first.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಎಲ್ಲ ಇಲ್ಲ, ಇನ್ಸೂರೆನ್ಸ್ ಎಫ್ ಸಿ ಎಲ್ಲ ಖಾಲಿ ಆಗಿದೆ.
ಲ್ಯಾಪ್ಸ್ ಆಗಿದೆಯಾ? ಅದನ್ನು ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಾ?
ಅದೇ ಸರ್, ಮಾಡಿಸ್ಕೊಡ್ತೀನಿ ಎಲ್ಲ.
ಮಾಡಿಸ್ಕೊಡ್ತೀರಾ?
ಹ್ಮ್.
ಓನರ್ ಎಷ್ಟಂದ್ರೆ?
First owner.
Loan ಏನಾರು ಆಯ್ತಾ ಗಾಡಿ ಮೇಲೆ?
ಲೋನು?
ಲೋನ್ ಇದೆಯಾ ಅಂದೆ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಕ್ಲಿಯರ್ ಆಗಿದೆ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಹಾ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ತೊಂಬತ್ತೇಳು ತೊಂಬತ್ತೇಳು.
ತೊಂಬತ್ತೇಳ?
ಹಾ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಎಲ್ಲ ಕರೆಕ್ಟ್ ಆಗಿದೆ ಸರ್, ಗಾಡಿ ಇದೇನು ತೊಂದರೆ ಇಲ್ಲ. ಗಾಡಿ ನಾನು ಒಬ್ಬನೇ ಓಡಿಸೋದು. ಯಾರು ಡ್ರೈ Mega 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 Excel ಅಲ್ಲ.
ಯಾವುದು ಮೆಗಾನ ಮೆಗಾ ಎಕ್ಸೆಲ್ ಇದು? Mega. ಎಷ್ಟು ಬರ್ತದೆ ಮೈಲೇಜ್ ಗಾಡಿದು?
ಹಾ, ಮೈಲೇಜ್ ಸರ್ ಹದಿನೇಳು ಬರ್ತಿದೆ ನನಗೆ.
ಎಷ್ಟು? ಹದಿನೇಳ?
ಹದಿನೇಳು ಹದಿನೇಳು ಹಾ.
ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನು ಮಾಡ್ಯಾರ ಸರ್, ನಾನು ಒಬ್ಬನೇ ಓಡಿಸಿರೋದು ಗಾಡಿ ಅಂತಿದ್ದೀನಲ್ಲ. ನಾನು ದೊಡ್ಡ ಗಾಡಿ ಮಾಡ್ತಿರೋದು, ಅದಕ್ಕೆ ಸೇಲ್ ಮಾಡ್ತಿರೋದು ಅಷ್ಟೇ.
ಎಲ್ಲೈತೆ ಗಾಡಿ ಇದು ಲೊಕೇಶನ್?
ಗಾಡಿ ಗುಂಗಲ್ ಚಿತ್ರ ಇಲ್ವಲ್ಲ.
ಯಾವ್ದು ಯಾವುದು?
ಇಲ್ವಲ್ಲ, ಗುಂಗಲ್ ಚಿತ್ರ ಇದೆಯಲ್ಲ.
ಹೌದಾ? ಜಿಲ್ಲೆ ಯಾವ್ದು ಬರ್ತದೆ ನಿಮ್ಮದು?
ಮೈಸೂರನ್ನೇ.
ಮೈಸೂರಾ?
ಹಾ.
ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಮೂರು ಲಕ್ಷ ಹೇಳ್ತೀನಿ ಸರ್.
ಮೂರು ಲಕ್ಷ ಹೇಳ್ತಿದ್ರಾ?
ಹ್ಮ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಎಲ್ಲ ಪೂರ್ತಿ ಅಷ್ಟೇ ಸರ್, ಎಲ್ಲ ಪೂರ್ತಿ ಎಲ್ಲ ಕಟ್ಕೊಡ್ತಿದ್ದೀನಿ.
ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಮಾಡಿ ಗಾಡಿ ಕೊಡ್ತಿದ್ದೀರಾ?
ಹಾ. ಎಲ್ಲ ಎಲ್ಲ ರನ್ನಿಂಗ್ ಮಾಡಿ ಕೊಡ್ತೀನಿ.
ಮೂರು ಲಕ್ಷ ಫೈನಲ್ ಇದು?
ಫೈನಲ್ ಅಂದ್ರೆ ಅದೇ ಸರ್, ಒಂದು ಹತ್ತು ಹದಿನೈದು ಸಾವಿರ ಬಿಡ್ಬೋದು.
ಒಂದು ಹತ್ತೈದು ಸಾವಿರ ಹೆಚ್ಚಿಗೆ ಮಾಡ್ತೀರಾ?
ಹಾ.
ಓಕೆ ಓಕೆ ಆಯಿತು, ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಏನು ಬೇಡ, ನಾ ಮಾ- ನಾವೇ ಮಾಡ್ಕೋತೀವಿ ಅಂದ್ರೆ
ಹ್ಞೂ
ಆ, ಎಷ್ಟು, ಎರಡು ಮುಕ್ಕಾಲು ಲಕ್ಷ ಬಿಡ್ತೀನಿ ಗಾಡಿ.
ಎರಡು ಮುಕ್ಕಾಲು ಕೊಡ್ತೀರಾ? ಎಲ್ಲ ಬೇಕು ಅಂದರೆ ಒಂದು ಮೂರು ಲಕ್ಷ ಒಂದು ಹತ್ತು ಸಾವಿರ ಕಮ್ಮಿ ಮಾಡ್ತೀರಾ?
ಫೈನಲ್ ಅಂದ್ರೆ ಸರ್ ಹೇಳ್ತಿಲ್ಲ, ಫೈನಲ್ ಅಂದ್ರೆ ಫೈನಲ್ಗೆ
ಹ್ಞೂ
ನನ್ನ ಎರಡೂವರೆ ಲಕ್ಷ ಬಿಟ್ಬಿಡ್ತೀನಿ, ಎಲ್ಲ ಮಾಡ್ಕೊಡ್ತೀನಿ ಅಂದ್ರೆ. ಈ ಅದಕ್ಕಿಂತ ಕಮ್ಮಿ ಅಂತ ಬರಲ್ಲ.
ಎಲ್ಲ ಮಾಡಿಕೊಟ್ರೆ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಫೈನಲಾ?
ಹಾ, ಮಾರೇ ಮತ್ತ ಅರ್ಧ ಕೊಡಿ ಹೇಳಿ ಸರ್.
ಎಷ್ಟು ಫೈನಲ್ ಇದು?
ಹಾ.
ಫೈನಲ್ ಎಷ್ಟು ಹೇಳಿದ್ರಿ?
ಫೈನಲ್ ಎರಡೂವರೆ, ಎಲ್ಲ ನೀವೇ ಮಾಡ್ಕೋಬೇಕು, ನಾವೇನು ಮಾಡಲ್ಲ.
ಎರಡೂವರೆ ಎಲ್ಲ ಅವರೇ ಮಾಡಿ. ಓಕೆ ಓಕೆ ಆಯ್ತು, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೆಚ್ಚು ಕಮ್ಮಿ ನಿಮ್ ಕಡೆಯಿಂದ ಆದ್ರೆ ಹೆಚ್ಚು ಕಮ್ಮಿ ಮಾಡ್ತೀನಿ ಸರ್, ನನ್ನ ರೈಟ್ ಇರೋದು ಅಷ್ಟು.